ಹಾಯ್ ಎವ್ರಿವನ್, ನಾನು ಸಂಡೇ ವ್ಲಾಗ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸಂಡೇ ಮೈಸೂರಲ್ಲಿ ಸಿಕ್ಕಾಬಟ್ಟೆ ಮೋಡ ಇತ್ತು, ಮಳೆ ಬರೋ ಥರನೂ ಇತ್ತು, ಬಟ್ ಮಳೆ ಬರಲಿಲ್ಲ. ನಾವು ಸ್ಮಾರ್ಟ್ ಬಜಾರ್ಗೆ ಬಂದಿದ್ದೀವಿ. ಬನ್ನಿ ಹಾಗಾದರೆ ಒಳಗಡೆ ಏನೇನಿದೆ ಅಂತ ನೋಡೋಣ. ಮೊದಲನೇದಾಗಿ ನಾನು 299 ಕುರ್ತೀಸ್ ಇತ್ತು, ಆ ಕಡೆ ಸೈಡ್ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ವೆರೈಟಿ ಆಫ್ ಕುರ್ತೀಸ್ ಇತ್ತು, ಬಟ್ ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು. ಲಾಸ್ಟ್ ಟೈಮು ಕೂಡ ಇಲ್ಲೇ ಬಂದಿದ್ವಿ, ಆದರೆ ಲಾಸ್ಟ್ ಟೈಮ್ ಪ್ರೈಸಸ್ ಸ್ವಲ್ಪ ಲೋ ಇತ್ತು, ಇವಾಗ ಒಂದು ಸ್ವಲ್ಪ ಜಾಸ್ತಿ ಅನಿಸ್ತು ಪ್ರೈಸಸ್ಸು. ಬಟ್ ಯಾವಾಗಲೂ ಬಂದಾಗ ಕುರ್ತಿ ತೊಗೊಳೋದಕ್ಕೆ ನನಗಂತೂ ತುಂಬ ಬೇಜಾರಾಯಿತು. ಈ ಸಲ ನಾನು ಯಾವ ಕುರ್ತಿನೂ ತೊಗೊಂಡಿಲ್ಲ, ಜಸ್ಟ್ ನೋಡ್ತಾ ಇದ್ದೀನಿ. ನನ್ನ ಮಗಳು ಒಂದೆರಡು ಟೀ ಶರ್ಟ್ ತೊಗೊಂಡ್ಲು, ಮತ್ತು ನಮ್ಮ ಹಸ್ಬೆಂಡು ಕೂಡ ಡೈಲಿ ವೇರ್ಗೆ ಟೀ ಶರ್ಟ್ಸ್ನ ತೊಗೊಂಡ್ರು. ಬಟ್ ತುಂಬ ಚೆನ್ನಾಗಿದೆ. ಡೈಲಿ ವೇರ್ಗಂತೂ ಟೀ ಶರ್ಟ್ಸ್ಗಳು ಜೆಂಟ್ಸ್ಗಳಿಗೆ ತುಂಬ ಚೆನ್ನಾಗಿದೆ, ಮತ್ತು ಮಕ್ಕಳಿಗೂ ಕೂಡ ಚೆನ್ನಾಗಿದೆ. 799. ಇಲ್ಲಿ ನೋಡಿ ಎಷ್ಟು ಚಿಕ್ಕ ಮಕ್ಕಳದ್ದು ಡ್ರೆಸ್ಸಸ್ ಇತ್ತು, ತುಂಬ ಕ್ಯೂಟಾಗಿತ್ತು ನೋಡೋದಕ್ಕೆ, ತುಂಬಾ ಇಷ್ಟ ಆಯಿತು ಈ ಚಿಕ್ಕ ಮಕ್ಕಳು ಡ್ರೆಸ್ ನೋಡಿ. ಈಗ ನಾನು ನನ್ನ ಮಗಳು ತೋರಿಸ್ತಾ ಇದ್ದಾಳಲ್ಲ, 250 ಟೀ ಶರ್ಟ್ಸು ಎಲ್ಲ ಚೆನ್ನಾಗಿತ್ತು. ಬಟ್ ನಾವು ನೆಕ್ಸ್ಟ್ ಗೊಂಬೆಗಳು ಡಾಲ್ಗಳಿರೋ ಕೌಂಟರ್ಗೆ ಹೋಗಿದ್ವಿ. ತುಂಬಾ ಖುಷಿ ಅಲ್ವಾ ಈ ಗೊಂಬೆಗಳೆಲ್ಲ ನೋಡೋದಕ್ಕೆ. ನನ್ನ ಮಗಳು ಚಿಕ್ಕವಳಾಗಿದ್ದಾಗ ಈ ಥರ ಕೌಂಟರ್ಗೆ ಕರ್ಕೊಬಂದರೆ ಒಂದೆರಡರಿಂದ ಮೂರು ಡಾಲ್ಸ್ಗಳನ್ನ ತೊಗೊಳ್ಳೋಳು. ಬಟ್ ಇವಾಗ ಅವಳು ಅಷ್ಟು ಲೈಕ್ ಮಾಡಲ್ಲ, ನೋಡೋದಕ್ಕೆ ಲೈಕ್ ಮಾಡ್ತಾಳೆ ಹೊರತು ಗೊಂಬೆಗಳನ್ನೆಲ್ಲ ಪರ್ಚೇಸ್ ಮಾಡೋದಕ್ಕೆ ಈಗ ಅಷ್ಟು ಲೈಕ್ ಮಾಡೋದಿಲ್ಲ. ಗೊಂಬೆಗಳ ಮೇಲೆಲ್ಲ 60% ಆಫರ್ ಇತ್ತು. ಇವಾಗ ನಾವು ಗ್ಲಾಸಸ್, ಗಾಜಿಂದು ಗ್ಲಾಸಸ್ ಎಲ್ಲ ಇತ್ತು, ಜ್ಯೂಸ್ ಗ್ಲಾಸಸ್ ಎಲ್ಲ ಇತ್ತು. ಬಟ್ ನಮ್ಮ ಶೋಕೇಶಲ್ಲೆಲ್ಲ ಫುಲ್ ಅದೇ ಇರೋದ್ರಿಂದ ನನಗೂ ಕೂಡ ತೊಗೋಬೇಕು ಅನಿಸ್ಲಿಲ್ಲ. ಬಟ್ ಬಾಟಲ್ಸ್ಗಳೆಲ್ಲ ಹೊರ್ತಾಗಿತ್ತು ಅನಿಸುತ್ತೆ. 250ಯಿಂದ ಸ್ಟಾರ್ಟ್ ಆಗುತ್ತೆ, ಬಟ್ ಅದು ಕ್ವಾಲಿಟಿ ವೈಸ್ ಹೇಗಿರುತ್ತೋ ಅಂತ ಗೊತ್ತಿಲ್ಲ. ಈ ಒಟ್ಟು ನೋಡೋದಕ್ಕೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಲ್ವಾ ಈ ಬಿಗ್ ಬಜಾರ್, ಸ್ಮಾರ್ಟ್ ಬಜಾರ್ ಎಲ್ಲ. ಈಗ ನೋಡಿ ತೋರಿಸ್ತಾ ಇದ್ದೀನಿ ಫ್ಲವರ್ಸ್. ಇದಂತೂ ನನಗೆ ಸಿಕ್ಕಾಬಟ್ಟೆ ಇಷ್ಟ ಆಯಿತು. ನನಗೆ ಫ್ಲವರ್ಸ್ ಅಂದರೆ ಸಿಕ್ಕಾಬಟ್ಟೆ ಇಷ್ಟ. ಬಟ್ 600, 800 ಆ ರೇಂಜಲ್ಲಿತ್ತು, ಹಾಗಾಗಿ ನಾನು ತೊಗೊಳ್ಳಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.